ಇರ್ತಾರಲ್ಲ, ಅವ್ರಿಗೆ ನೀವು ಈ ಮಾತು ಕೇಳಬೇಕು. ನನ್ಗೂ ಇಷ್ಟ ಬರ್ತದೆ ಅಂತ ಅವ್ರು ಅಂದ್ರೆ ಮತ್ತೆ ಯಾರಿಗೆಲ್ಲ ಓಟ್ ಹಾಕ್ಬೇಕು ಅಂತ ನೀವು ಕೇಳ್ಬೇಕು. ಅವ್ರನ್ನ ಕೇಳ್ಬೇಕಲ್ವ? ನಿಜವ ಸುಳ್ಳ ಕೇಳಿ.
ಬರೋದಿಲ್ಲ ಅವ್ರಿಗೆ.
ಅವರು ಹಂಗೂ ಸಹ ಜೆಡಿಎಸ್ಗೆ ಬಿಜೆಪಿಗೆ ಓಟ್ ಹಾಕ್ತೀನಿ ಅಂದ್ರೆ ಅವ್ರಿಗೆ ಮಾನ ಮರ್ಯಾದೆ ಇದ್ದತ್ತ ಇದ್ದತ್ತ? ಒಂದು ಮನೆಗೆ ಕನ್ನ ಬಗೆಯದ. ನೀವು ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಉಣ್ತಾ ಇದ್ದೀರಲ್ವಾ, ಬಿಟ್ಬಿಡಿ, ಬೇಡ, ನೀವ್ ಯಾರ್ಯಾರ ಓಟ್ ಹಾಕೊಳ್ಳಿ. ನೀವು ಕಾಂಗ್ರೆಸ್ ಪಕ್ಷದ ಹಣನ ತಿನ್ನಬೇಡಿ, ಯಾರ್ಯಾರ ಓಟ್ ಹಾಕೊಳ್ಳಿ. ಆದ್ರೆ ಇಲ್ಲಿ ದುಡ್ಡು ಬೇಕು, ಇಲ್ಲಿ ತಿನ್ನಬೇಕು. ಯಾವನೋ ಒಬ್ಬ ಬಂದು ಸ್ವಾಭಿಮಾನ, ನಾನು ಆಡೋ ದೇಶದ ಲೀಡರ್ ಅಂತ ಹೇಳಿ ಅವನು ನೀವು ಓಟ್ ಹಾಕೋದಾದ್ರೆ ನಿಮ್ ಸ್ವಾಭಿಮಾನ ಎಲ್ಲೋಯ್ತು? ಇದನ್ನ ದಯಮಾಡಿ ಬಂಡಿಹೊಳೆ ಭಾಗದ ಎಲ್ಲ ಮುಖಂಡರುಗಳಿಗೆ ನಾನು ಕೈ ಮುಗಿದು ಕೇಳ್ಕೊತೀನಿ. ನಿಮ್ಗೆಲ್ಲ ಕೆಲಸ ಮಾಡಿರೋರು ನಾವು, ನಾನಿರ್ಬೋದು, ದೇವರಾಜ್ ಇರ್ಬೋದು, ಮಾಡ್ತೀವಿ. ಇನ್ನೂ 4 ವರ್ಷ ಸರ್ಕಾರ ಅದೇ. ನೀವು ಇನ್ನೂ ಒಂದು ತಿಳ್ಕೋಬೇಕು, ಈ ದೇಶದಲ್ಲಿ ಈ ರಾಜ್ಯದಲ್ಲಿ 28 ಜನ MPಗಳಿದ್ದಾರೆ. ಒಬ್ಬನೇ ಒಬ್ಬ ಮೋದಿ ಹತ್ರ ನಿಂತ್ಕೊಂಡು ಏನ್ರಿ ನಮ್ಗಿಂತ ಕೆಲಸ ಆಗ್ಬೇಕು ಅಂತ ಹೇಳೋ ಶಕ್ತಿ ಒಬ್ಬ ಎಂಪಿಗೂ ಇಲ್ಲ ಬಿಜೆಪಿಲಿ. ಅಂತ ಒಬ್ಬ ಗಂಡನ್ನ ನಾವು ಇವತ್ತು ನಮಗೆ ತಂದು ಬಿಟ್ಟಿದ್ದೀವಿ. ಇವ್ರಿಗೆ ಆಶೀರ್ವಾದ ಮಾಡಿ ಅಂತ ಹೇಳಿ ನಾನು ನಿಮ್ಮನ್ನು ಕೈ ಮುಗಿದು ಕಳಕಳಿಯಿಂದ ಪ್ರಾರ್ಥಿಸ್ತೇನೆ.
ಕಳಿಸ್ತಾ ಇದ್ದೀನಿ, ಹೋಗು ಎಲ್ಲ.
ದಯಮಾಡಿ ಇವತ್ತಿನಿಂದಲೇ ಜೆಡಿಎಸ್ ಮನೆಯನ್ನು ಹೋಗಿ ಆ ಮುಖಂಡಗಳ ಹತ್ರ ಕೂರಿಸ್ಕೊಳ್ಳಿ. ನೀನ್ ಅನ್ನ ತಿಂತಾ ಇದೆಯಲ್ಲಪ್ಪ ಕಾಂಗ್ರೆಸ್ ದುಡ್ಡ, ಆ 26ನೇ ತಾರೀಕು ಒಂದು ಓಟ್ ಹಾಕ್ಬಿಡೋಣ ಕಣೆ ಆ ವೈನಿಗೆ ಅಂತ ಒಂದ್ ಮಾತು ಹೇಳಿ. ಒಪ್ತೀರಲ್ವಾ ನೀವು? ನಾನು ಕೇಳೋ ಮಾತ ಏನ್ರವ ಒಪ್ತೀರ ಇಲ್ವಾ? ಅದನ್ನ ಕೇಳಿ. ನಾವು ಏನು ನಿಮ್ಗೆ 8 ತಿಂಗಳಿಂದ 9 ತಿಂಗಳಿಂದ ಕೊಡ್ತಾ ಇದ್ದೀವಿ, ಇನ್ನೂ 4, 4.25 ವರ್ಷ ನಾವು ನಿಮಗೆ ಏನು ಹಣ ಕೊಡ್ತೀವಿ, ಅದನ್ನ ಉಳಿಸ್ಕೊಳಕ್ಕಾದ್ರೂ ಕೇಳ್ರವ. ದಯಮಾಡಿ ಎಲ್ಲ ನನ್ನ ಅಣ್ಣತಮ್ಮಂದ್ರಲ್ಲಿ, ಜೆಡಿಎಸ್ ಬಿಜೆಪಿ ಎಲ್ಲ ಮುಖಂಡರಲ್ಲಿ ಕೈ ಮುಗಿದು ನಾನು ಕೇಳ್ತೀನಿ. ಈ ಏನು ನಮ್ಮ ಕಾಂಗ್ರೆಸ್ ಮುಖಂಡಗಳಿಗೆ ಬರ್ತಾ ಇರೋ ಸವಲತ್ತು ನಿಮ್ಮ ಮನೆಗೂ ಬರ್ತಾ ಇದೆ, ಬಿಜೆಪಿ ಅವ್ರ ಮನೆಗೂ ಬರ್ತಾ ಇದೆ. ನೀವು ಮುಂದೆ ಲೋಕಲ್ ಬಾಡಿ ಏನಾರ ಮಾಡ್ಕೊಂಡ್ರಪ್ಪ ಹೋಗಿ, ಹಾಳಾಗಿ ಹೋಗಿ ಅಂತೀವಿ. ಆದ್ರೆ ಈ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತ ಚಂದ್ರೂರವರಿಗೆ ಒಂದು ಮತವನ್ನ ಕೊಡಕ್ಕೆ ನೀವೆಲ್ಲರೂ ಸೇರಿ ಒಟ್ಟಾಡಿ ತಾವು ಕೈ ಮುಗಿದು ಕೇಳ್ಕೊತೀವಿ. ಪಕ್ಷಭೇದ ಮರೆತು ಒಟ್ಟಾರೆ ಬಂಧುಗಳೇ.